ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನದ ನಮ್ಮ ಗಣಿತ ಅನ್ವಯ ಪ್ರಶ್ನೆ ಮಾಲಿಕೆಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಈಗಾಗಲೇ ಸಮಾಂತರ ಶ್ರೇಣಿಗಳು ಪಾಠದ ಸಾಕಷ್ಟು ಅನ್ವಯ ಪ್ರಶ್ನೆಗಳನ್ನು ಬಿಡಿಸಿದ್ದೇವೆ. ಈ ದಿನ ನಾವು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಪಾಠದ ಒಂದು ಅನ್ವಯ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಈ ರೀತಿ ಇದೆ. ಶಂಕುವಿನ ಭಿನ್ನಕದ ರೂಪದಲ್ಲಿರುವ ಒಂದು ಪಾತ್ರೆಯ ಎತ್ತರವು 15 ಸೆಂಟಿಮೀಟರ್ ಆಗಿದೆ. ಪಾತ್ರೆಯ ಕೆಳಭಾಗದ ಮತ್ತು ಮೇಲ್ಭಾಗದ ತ್ರಿಜ್ಯಗಳ ಅನುಪಾತ 3:4 ಆಗಿದೆ. ಆ ಪಾತ್ರೆಯನ್ನು ಸಂಪೂರ್ಣವಾಗಿ ಹಾಲಿನಿಂದ ತುಂಬಿಸಲು ಪ್ರತಿ ಲೀಟರ್ ಹಾಲಿಗೆ 40 ರೂಪಾಯಿಗಳಂತೆ 1139.6 ರೂಪಾಯಿಗಳು ಬೇಕಾಗುತ್ತದೆ. ಹಾಗಾದರೆ ಆ ಪಾತ್ರೆಯ ತ್ರಿಜ್ಯಗಳನ್ನು ಕಂಡುಹಿಡಿಯಿರಿ. ಪೈ ಸಮ 7ನೇ 22 ಎಂದು ತೆಗೆದುಕೊಳ್ಳಿ. ನೋಡಿ ಮಕ್ಕಳೇ, ಈ ಪ್ರಶ್ನೆ ಅನ್ವಯ ಪ್ರಶ್ನೆ. ಯಾಕೆಂದ್ರೆ ಇದು ಈ ಹಿಂದಿನ ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿಯೂ ಸಾಮಾನ್ಯವಾಗಿ ಕಂಡು ಬರಲಿಲ್ಲ. ವಾರ್ಷಿಕ ಪರೀಕ್ಷೆಯಲ್ಲೂ ಹೀಗೆ ಇರುತ್ತೆ ಮಕ್ಕಳೇ. ಅನ್ವಯ ಪ್ರಶ್ನೆ ಅಂದ್ರೆ ನೀವು ಎಷ್ಟೇ ಅನ್ವಯ ಪ್ರಶ್ನೆಗಳನ್ನು ಬಿಡಿಸಿದ್ರೂ ಕೂಡ ಸ್ವಲ್ಪ ಹೊಸ ರೀತಿಯಲ್ಲಿ ಪ್ರಶ್ನೆ ಬರುತ್ತೆ. ಆಗ ನೀವು ಅದನ್ನು ಹೇಗೆ ಮಾಡಬೇಕು ಅಂತ ಯೋಚಿಸುವ ಸಾಮರ್ಥ್ಯ ನಿಮಗೆ ಬರಬೇಕು. ನೀವು ಎಷ್ಟು ಹೆಚ್ಚು ಹೆಚ್ಚು ಲೆಕ್ಕಗಳನ್ನು ಬಿಡಿಸ್ತೀರೋ ಅಷ್ಟು ನಿಮ್ಮ ಯೋಚನಾ ಸಾಮರ್ಥ್ಯ ಹೆಚ್ಚಾಗುತ್ತೆ ಮಕ್ಕಳೇ. ಹಾಗಾಗಿ ಈ ಪ್ರಶ್ನೆಯನ್ನು ಬಿಡಿಸೋದು ಹೇಗೆ ಅಂತ ನೋಡೋಣ. ಏನೇನು ಕೊಟ್ಟಿದ್ದಾರೆ, ಏನನ್ನ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ, ಕರೆಕ್ಟಾಗಿ ಓದ್ಕೋಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, ಇಲ್ಲಿ ಎತ್ತರ ಎಚ್, ಶಂಕುವಿನ ಭಿನ್ನಕದ ಆಕಾರದ ಪಾತ್ರೆ, ಅದರ ಎತ್ತರವನ್ನು ಎಚ್ ಅಂತ ಸೂಚಿಸ್ತೇವೆ. ಎಚ್ ಸಮ 15 ಸೆಂಟಿಮೀಟರ್ ಆಗಿದೆ. ಕೆಳಭಾಗದ ಮತ್ತು ಮೇಲ್ಭಾಗದ ತ್ರಿಜ್ಯಗಳ ಅನುಪಾತ, ಒಂದು ತ್ರಿಜ್ಯವನ್ನು R1 ಅಂತ ಇಟ್ಕೊಂಡ್ರೆ ಇನ್ನೊಂದು ತ್ರಿಜ್ಯವನ್ನ R2 ಅಂತ ಇಟ್ಕೊಳ್ತೇವೆ. ಅವುಗಳ ಅನುಪಾತ R1:R2 ಸಮ 3:4 ಅಂತಲೂ ಕೊಟ್ಟಿದ್ದಾರೆ. ಹಾಗಾದ್ರೆ 1 ಲೀಟರ್ ಹಾಲಿಗೆ ಎಷ್ಟು ರೂಪಾಯಿ ಅಂತ ಕೊಟ್ಟಿದ್ದಾರೆ? 40 ರೂಪಾಯಿ ಅಂತ ಕೊಟ್ಟಿದ್ದಾರೆ.
1 ಲೀಟರ್ ಹಾಲಿಗೆ 40 ರೂಪಾಯಿಯಂತೆ ಆ ಪಾತ್ರೆಯನ್ನು ಸಂಪೂರ್ಣವಾಗಿ ಹಾಲಿನಿಂದ ತುಂಬಿಸ್ಲಿಕ್ಕೆ 1139.6 ರೂಪಾಯಿ ಬೇಕಾಗ್ತದೆ. ಒಂದು ಪಾತ್ರೆಯಲ್ಲಿ ಹಿಡಿಯುವ ಹಾಲು ಅಂತ ಬಂದ ತಕ್ಷಣ ನಾವು ಯಾವ ಸೂತ್ರ ಬಳಸಬೇಕಂತ ಸ್ವಲ್ಪ ಯೋಚನೆ ಮಾಡಿ ಮಕ್ಕಳೇ. ಒಂದು ಪಾತ್ರೆಯಲ್ಲಿ ಎಷ್ಟು ಹಾಲು ಹಿಡಿತದೆ ಅಂದ್ರೆ ನಾವು ಯಾವ ಸೂತ್ರ ಬಳಸಬೇಕಾಗುತ್ತೆ? ಆ ಪಾತ್ರೆಯ ಘನಫಲಕ್ಕೆ ಸಂಬಂಧಿಸಿದ ಸೂತ್ರವನ್ನು ಬಳಸಬೇಕಾಗುತ್ತೆ. ಇಲ್ಲಿ ಆ ಪಾತ್ರೆಯ ಘನಫಲವನ್ನು ಕೊಟ್ಟಿದ್ದಾರಾ? ಕೊಟ್ಟಿಲ್ಲ ಮಕ್ಕಳೇ. ಹಾಗಾದ್ರೆ ನಾವು ಘನಫಲವನ್ನು ಕಂಡುಹಿಡ್ಕೋಬೇಕು. ನಮಗಿಲ್ಲಿ ತ್ರಿಜ್ಯಗಳನ್ನು ಕೇಳಿದ್ದಾರೆ, ಘನಫಲವನ್ನು ನಾವೇ ಲೆಕ್ಕ ಮಾಡ್ಕೋಬೇಕು. ಹೇಗೆ ಲೆಕ್ಕ ಮಾಡೋದು ನೋಡಿ, 1 ಲೀಟರ್ ಹಾಲಿಗೆ 40 ರೂಪಾಯಿ ಅಂತ ಹೇಳಿದ್ದಾರೆ. ಆ ಪಾತ್ರೆಯಲ್ಲಿ 1139.6 ರೂಪಾಯಿಗಳ ಹಾಲು ಹಿಡಿತದೆ. ಹಾಗಾದ್ರೆ ಅಷ್ಟು ರೂಪಾಯಲ್ಲಿ ನಮಗೆ ಎಷ್ಟು ಹಾಲು ಸಿಗ್ತದೆ ನೋಡಬೇಕು. ನೋಡಿ, 1139.6 ರೂಪಾಯಿಗೆ ಎಷ್ಟು ಹಾಲು ಸಿಗುತ್ತೆ? ಈ ರೀತಿ ನೀವು ಹಣದ ಕೆಳಗೆ ಹಣವನ್ನೇ ಬರಿಬೇಕು, ಹಾಲಿನ ಪ್ರಮಾಣದ ಕೆಳಗೆ ಹಾಲಿನ ಪ್ರಮಾಣಕ್ಕೆ ಸಂಬಂಧಪಟ್ಟದ್ದನ್ನೇ ಬರಿಬೇಕು. ಈಗ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಇವೆರಡನ್ನು ಗುಣಿಸ್ಕೊಂಡು ಈ ಕ್ವಶನ್ ಮಾರ್ಕ್ ಇದೆಯಲ್ಲ, ಪ್ರಶ್ನಾರ್ಥಕ ಚಿಹ್ನೆ ಇದೆಯಲ್ಲ, ಅದರ ಎದುರಿರುವ ಸಂಖ್ಯೆಯಿಂದ ಭಾಗಿಸಿದ್ರೆ ನಿಮಗೆ ಹಾಲು ಎಷ್ಟು ಲೀಟರ್ ಅಂತ ಸಿಗುತ್ತೆ. 40 ರೂಪಾಯಿಗೆ 1 ಲೀಟರ್ ಹಾಲು, ಇಷ್ಟು ರೂಪಾಯಿಗೆ ಎಷ್ಟು ಲೀಟರ್ ಹಾಲು? ಹಾಗಾಗಿ ಉತ್ತರ ಏನು? 1139.6 ಗುಣಿಸು 1 ಭಾಗಿಸು 40. ಪ್ರಶ್ನಾರ್ಥಕ ಚಿಹ್ನೆಯ ಎದುರಿರುವ ಸಂಖ್ಯೆಯಿಂದ ಭಾಗಿಸಬೇಕು. ಆದ್ದರಿಂದ ಆ ಪಾತ್ರೆಯಲ್ಲಿ ಹಿಡಿಯುವ ಹಾಲಿನ ಪ್ರಮಾಣ ಸಮ ನೋಡಿ 1139.6 ಗುಣಿಸು 1 ಭಾಗಿಸು 40. ಒಂದರಿಂದ ಗುಣಿಸಿದ್ರೆ ಅದೇ ಸಂಖ್ಯೆ ಸಿಗುತ್ತೆ, ಗೊತ್ತಿದೆ. ಆದರೆ ಅಲ್ಲಿ ಪಾಯಿಂಟ್ ಇದೆಯಲ್ಲ, ಪಾಯಿಂಟನ್ನು ಕ್ಯಾನ್ಸಲ್ ಮಾಡಬೇಕಾದ್ರೆ ಎಷ್ಟರಿಂದ ಗುಣಿಸಬೇಕು? ಒಂದು ಸ್ಥಾನದ ಹಿಂದೆ ಪಾಯಿಂಟ್ ಇದೆ, ಹಾಗಾಗಿ ಪಾಯಿಂಟ್ ಕ್ಯಾನ್ಸಲ್ ಆಗಬೇಕಂದ್ರೆ 10ರಿಂದ ಗುಣಿಸಬೇಕು. 10ರಿಂದ ಗುಣಿಸಿದ್ರೆ 11,396 ಆಗುತ್ತೆ. ಅಂಶಕ್ಕೆ 10ರಿಂದ ಗುಣಿಸಿದ್ರೆ ಛೇದಕ್ಕೆ ಕೂಡ 10ರಿಂದ ಗುಣಿಸಬೇಕು. 40 ಹತ್ತಲಿ 400 ಆಯಿತು. ಈಗ 4ರಿಂದ ಕ್ಯಾನ್ಸಲ್ ಆಗ್ತದಲ್ಲ ಮಕ್ಕಳೇ, ನೋಡಿ 4 2 8, 3 ಉಳಿತು 33 ಆಯಿತು. 4 8 32, 1 ಉಳಿತು 19, 4 4 16, 3 ಉಳಿತು 6 ತಗೊಂಡ್ರೆ 36 ಆಯಿತು? 4 9 36, 2849 ಬಂತು. ಛೇದದಲ್ಲಿ 400ಲಿ 400. 100ರಿಂದ ಭಾಗಿಸು ತುಂಬ ಸುಲಭ. 100ರಿಂದ ಭಾಗಿಸಿದ್ರೆ 2 ಸ್ಥಾನದ ಹಿಂದೆ ಪಾಯಿಂಟ್ ಹಾಕಿದ್ರೆ ಆಯಿತು. ಸಮ ಎಷ್ಟು ಬಂತು? 28.49 ಲೀಟರ್. ಹಾಗಾದರೆ ಆ ಪಾತ್ರೆಯಲ್ಲಿ ಹಿಡಿಯುವ ಹಾಲಿನ ಪ್ರಮಾಣ ಎಷ್ಟು? 28.49 ಲೀಟರ್. ಆದರೆ ನಮಗಿಲ್ಲಿ ಎತ್ತರವನ್ನು ಯಾವುದ್ರಲ್ಲಿ ಕೊಟ್ಟಿದ್ದಾರೆ? ಸೆಂಟಿಮೀಟರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈಗ ಲೀಟರನ್ನು ಘನ ಸೆಂಟಿಮೀಟ್ರಿಗೆ ಪರಿವರ್ತಿಸಬೇಕು. ಹೇಗೆ ಪರಿವರ್ತಿಸುವುದು ಮಕ್ಕಳೇ? 10 ಸೆಂಟಿಮೀಟರ್ ಉದ್ದ, 10 ಸೆಂಟಿಮೀಟರ್ ಅಗಲ, 10 ಸೆಂಟಿಮೀಟರ್ ಎತ್ತರ ಇರುವಂತಹ ಈ ರೀತಿಯ ಚೌಕ ಘನಾಕೃತಿಯ ಪಾತ್ರೆಯಲ್ಲಿ ಹಿಡಿಯುವ ಹಾಲಿನ ಪ್ರಮಾಣ ಎಷ್ಟು? 1 ಲೀಟರ್. ಆದ್ದರಿಂದ 1 ಲೀಟರ್ ಸಮ ಎಷ್ಟು? 1000 ಘನ ಸೆಂಟಿಮೀಟರ್. ಈ ಪಾತ್ರೆಯ ಘನಫಲ ಉದ್ದ ಗುಣಿಸು ಅಗಲ ಗುಣಿಸು ಎತ್ತರ, 10 ಹತ್ತಲಿ 100, 100 ಹತ್ತಲಿ 1000 ಅಲ್ವಾ? ಆದ್ದರಿಂದ 1 ಲೀಟರ್ ಸಮ 1000 ಘನ ಸೆಂಟಿಮೀಟರ್. ಹಾಗಾದರೆ ಇಷ್ಟು ಲೀಟರಿಗೆ ನಾವೀಗಾಗಲೇ ಇಲ್ಲಿ ಹಾಲು ಮತ್ತು ಹಣದ ಲೆಕ್ಕಾಚಾರ ಮಾಡಿದೇವಲ್ಲ, ಅದೇ ರೀತಿ 28.49 ಲೀಟರಿಗೆ ಎಷ್ಟು ಘನ ಸೆಂಟಿಮೀಟರ್ ಆಗುತ್ತೆ? ಅದೇ ಮೆಥಡ್ ನೋಡಿ, 28.49ಕ್ಕೆ 1000ದಿಂದ ಗುಣಿಸಿ 1ರಿಂದ ಭಾಗಿಸೋದು. ಆದ್ದರಿಂದ ಆ ಪಾತ್ರೆಯ ಘನಫಲ ಎಷ್ಟಾಯಿತು? 28.49 ಗುಣಿಸು 1000. ನೆನಪಿಟ್ಕೊಳ್ಳಿ ಮಕ್ಕಳೇ, ಲೀಟರನ್ನು ಘನ ಸೆಂಟಿಮೀಟ್ರಿಗೆ ಪರಿವರ್ತಿಸುವಾಗ 1000ದಿಂದ ಗುಣಿಸಬೇಕು. ಕೆಲವೊಮ್ಮೆ ಘನಫಲ ಕೊಟ್ಟು ಇದರಲ್ಲಿ ಹಿಡಿಯುವ ಹಾಲಿನ ಅಥವಾ ನೀರಿನ ಅಥವಾ ಯಾವುದೇ ದ್ರವದ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ ಕೇಳ್ತಾರಲ್ವಾ, ಆಗ ನೀವು ಘನ ಸೆಂಟಿಮೀಟರನ್ನು ಲೀಟರಿಗೆ ಪರಿವರ್ತಿಸುವಾಗ 1000ದಿಂದ ಭಾಗಿಸಬೇಕಾಗುತ್ತೆ. ಹಾಗಾದರೆ 1000ದಿಂದ ಗುಣಿಸಿದ್ರೆ ಎಷ್ಟಾಯಿತು ಮಕ್ಕಳೇ? 28,490 ಘನ ಸೆಂಟಿಮೀಟರ್ ಆಯಿತು. ಆ ಪಾತ್ರೆಯ ಘನಫಲ 28,490 ಘನ ಸೆಂಟಿಮೀಟರ್. ಹಾಗಾದ್ರೆ ಈಗ ನಮಗೆ ಎಚ್ ಸಮ 15 ಸೆಂಟಿಮೀಟರ್ ಅಂತ ಗೊತ್ತು, R1 is to R2 ಸಮ 3:4 ಅಂತ ಗೊತ್ತು, ಭಿನ್ನಕದ ಘನಫಲವನ್ನು ಕೂಡ ಕಂಡುಹಿಡಿದಿದ್ದೇವೆ 28,490 ಸೆಂಟಿಮೀಟರ್ ಕ್ಯೂಬ್. ಈಗ ನಾವು ತ್ರಿಜ್ಯಗಳನ್ನು ಕಂಡುಹಿಡಿಬೇಕಾಗಿದೆ. ಅದಕ್ಕಾಗಿ ನಾವೀಗ ಹೇಗಿಟ್ಕೊಳ್ಳುವ, ಅವುಗಳ ಅನುಪಾತ 3:4 ಅಂತ ಕೊಟ್ಟ ಕಾರಣ R1 ಸಮ 3x centimetre ಹಾಗೂ R2 ಸಮ 4x centimetre ಆಗಿರಲಿ ಅಂತ ಇಟ್ಕೊಳ್ಳೋಣ.
ಇಂತಹ ಲೆಕ್ಕ ನೀವು ಮಾಡಿದ್ದೀರಿ. ಉದಾಹರಣೆಗೆ ಒಂದು ತ್ರಿಭುಜದ ಕೋನಗಳು 1:2:3 ಅನುಪಾತದಲ್ಲಿದ್ದರೆ ಆ ಕೋನಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟರೆ ನೀವೇನು ಮಾಡ್ತೀರಾ? ಆ ಕೋನಗಳು 1x, 2x ಮತ್ತು 3x ಆಗಿರಲಿ ಅಂತ ಇಟ್ಕೊಂಡು ಮಾಡ್ತೀರಲ್ವಾ? ಅದೇ ರೀತಿ ಇಲ್ಲಿ ತ್ರಿಜ್ಯಗಳ ಅನುಪಾತ 3:4 ಅಂತ ಕೊಟ್ಟಿದ್ದಾರೆ. ಆದ್ದರಿಂದ R1 ಸಮ 3x, R2 ಸಮ 4x ಆಗಿರಲಿ ಅಂತ ಇಟ್ಕೋಬೇಕು. ಈಗ ಭಿನ್ನಕದ ಘನಫಲದ ಸೂತ್ರ ಹಾಕೋಣ. ಭಿನ್ನಕದ ಘನಫಲ ಸಮ 1/3 pi h into R1 square plus R2 square plus R1 R2. ಬೆಲೆಯನ್ನು ಆದೇಶಿಸೋಣ. ಘನಫಲ ಎಷ್ಟು? 28,490 ಸಮ ಮೂರನೇ ಒಂದು ಪೈ ಅಂದರೆ ಏಳನೇ 22 ಅಂತ ತಗೊಳ್ಳಿ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಏಳನೇ 22ನ್ನೇ ತಗೋಬೇಕು. ಗುಣಿಸು ಎಚ್ ಅಂದರೆ 15 ಇಂಟು R1 square. R1 ಅಂದರೆ ಎಷ್ಟಂತ ಇಟ್ಕೊಂಡಿದ್ದೇವೆ? 3x ಅಂತ ಇಟ್ಕೊಂಡಿದ್ದೇವೆ. 3xದ ಪೂರ್ಣ ವರ್ಗ. ಮಕ್ಕಳೇ, ಗಡಿಬಿಡಿಯಲ್ಲಿ 3xಗೆ ಬ್ರ್ಯಾಕೆಟ್ ಹಾಕದೇ ಇರಬೇಡಿ. ನೀವು ಬ್ರ್ಯಾಕೆಟ್ ಹಾಕದೆ 3x ವರ್ಗ ಬರೆದ್ರೆ ಆ ವರ್ಗ ಎಂಬುದು ಎಕ್ಸಿಗೆ ಮಾತ್ರ ಅಪ್ಲೈ ಆಗುತ್ತೆ, ಲೆಕ್ಕ ತಪ್ಪಿ ಹೋಗುತ್ತೆ. ಪ್ಲಸ್ R2 square ಅಂದರೆ 4xನ ಪೂರ್ಣ ವರ್ಗ plus R1 into R2, 3x into 4x. ಈಗ 3 1 3, 3 5 15 ಕ್ಯಾನ್ಸಲ್ ಆಯಿತು. ಈಗ ಇವೆಲ್ಲವೂ ಕೂಡ ಇಲ್ಲಿ ಇಂಟು ಅಂತಿದೆ, ಅದನ್ನು ಎಲ್ಲ ಈ ಕಡೆ ತರೋಣ. 28,490. ಇಲ್ಲಿ ನೋಡಿ ಭಾಗಿಸು 7 ಅಂತಿದೆಯಲ್ವ, ಛೇದದಲ್ಲಿದೆ, ಅದನ್ನು ಸಮಚಿಹ್ನೆ ಇನ್ನೊಂದು ಕಡೆ ತಗೊಂಡೋದ್ರೆ ಅದು ಅಂಶಕ್ಕೆ ಹೋಗುತ್ತೆ, ಗುಣಿಸು 7. ಹಾಗೂ ಈ 22 ಮತ್ತು 5 ಅಂಶದಲ್ಲಿದೆ, ಇನ್ನೊಂದು ಕಡೆ ತಗೊಂಡೋದ್ರೆ ಛೇದದಲ್ಲಿ ಬರಿಬೇಕಾಗುತ್ತೆ, 22 ಗುಣಿಸು 5. ಹಾಗಾದ್ರೆ ಈ ಕಡೆ ಏನು ಉಳಿತು ಮಕ್ಕಳೇ? 9x ವರ್ಗ. ನೋಡಿ, 3xನ ಪೂರ್ಣ ವರ್ಗ, 3ರ ವರ್ಗ 9 ಅಲ್ವಾ, 9x ವರ್ಗ ಪ್ಲಸ್ ಅದೇ ರೀತಿ 4ರ ವರ್ಗ 16x ವರ್ಗ ಪ್ಲಸ್ 3 4 12 x into x x square ಆಯಿತು. ಈಗ ಇಲ್ಲಿ 5 1 5, 5 5 25, 3 ಉಳಿತು 34 ಆಯಿತು, 5 6 30, 49 ಆಯಿತು, 5 9 45, 4 ಉಳಿತು 40 ಆಯಿತು, 5 8 40. ನೆಕ್ಸ್ಟ್ 22ರಿಂದ ಹೋಗುತ್ತೆ, 22 2 44. ಇದೇ ರೀತಿ ಮಾಡ್ತಾ ಹೋದ್ರೆ ನಿಮ್ಗೆ ಎಷ್ಟು ಸಿಗುತ್ತೆ? 259 ಸಿಗುತ್ತೆ. ಆದ್ದರಿಂದ 259 ಗುಣಿಸು 7 ಸಮ, ಇಲ್ಲೆಲ್ಲ ಕೂಡಿಸಿ 16 ಪ್ಲಸ್ 9 25 ಪ್ಲಸ್ 12 37x ವರ್ಗ. ನೋಡಿ, ಇನ್ನು ಆರಾಮಾಗಿ ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡಿಬಹುದು. 37ನೇ ಎಡಭಾಗಕ್ಕೆ ತನ್ನಿ.
259 ಗುಣಿಸು 7 ಭಾಗಿಸು 37 ಆಯಿತು, ಸಮ ಎಕ್ಸ್ ವರ್ಗ. 37 ಒಂದ್ಲಿ 37, 37 ಏಳು 259, 7 ಅವಿಭಾಜ್ಯ, ಸಾರಿ 37 ಅವಿಭಾಜ್ಯ ಸಂಖ್ಯೆ. ಆಗ ಆ ಮಗ್ಗಿಯಲ್ಲಿ ಹೋಗುತ್ತಾ ಅಂತ ಅಂದಾಜು ಮಾಡೋದು ಹೇಗೆ? 259ರಲ್ಲಿ ಬಿಡಿ ಸ್ಥಾನದಲ್ಲಿ 9 ಇದೆ, ಹಾಗಾಗಿ 7 ಏಳು 49 ಗೊತ್ತಿದೆ, ಹಾಗಾಗಿ 7ರಿಂದ ಹೋಗ್ಬೋದಾ ಅಂತ ಅಂದಾಜು ಮಾಡಿ ನೋಡಿ, ನಿಮಗೆ ಸರಿಯಾಗಿ ಸಿಗುತ್ತೆ. ಆದ್ದರಿಂದ 7ರ ವರ್ಗ ಸಮ ಎಕ್ಸ್ ವರ್ಗ, ಅಥವಾ 7 ಸಮ ಎಕ್ಸ್, ಅಥವಾ ಎಕ್ಸ್ ಸಮ 7. ನಮಗೆ ಕಂಡುಹಿಡಿಲಿಕ್ಕೆ ಕೇಳಿದ್ದೇನೋ ತ್ರಿಜ್ಯಗಳನ್ನ. ನಾವು R1 ಸಮ 3x ಆಗಿರಲ್ಲ ಅಂತ ಇಟ್ಕೊಂಡಿದ್ದೇವಲ್ವಾ, ಇಲ್ಲಿ ಎಕ್ಸ್ ಬದಲು 7 ಅಂತ ಆದೇಶಿಸೋಣ. 3 7 21 ಸೆಂಟಿಮೀಟರ್. ಹಾಗೂ R2 ಸಮ 4x ಸಮ 4 ಗುಣಿಸು 7 ಅಂದ್ರೆ ಎಷ್ಟು? 28 ಸೆಂಟಿಮೀಟರ್. ಆದ್ದರಿಂದ ಆ ಪಾತ್ರೆಯ ತ್ರಿಜ್ಯಗಳು 21 ಸೆಂಟಿಮೀಟರ್ ಮತ್ತು 28 ಸೆಂಟಿಮೀಟರ್ ಆಗಿವೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಖಂಡಿತವಾಗಿ ನಿಮ್ಮಿಂದ ಈ ರೀತಿಯ ಲೆಕ್ಕಗಳನ್ನು ಮಾಡಲಿಕ್ಕಾಗುತ್ತೆ. ಸ್ವಲ್ಪ ನಿಮ್ಮ ಥಿಂಕಿಂಗ್ ಪವರನ್ನು ಜಾಸ್ತಿ ಮಾಡ್ಕೋಬೇಕು. ಮತ್ತೆ ಹೊಸ ಲೆಕ್ಕ ನೋಡಿದ ತಕ್ಷಣ ಗಾಬರಿ ಆಗಬಾರ್ದು. ನಿಧಾನಕ್ಕೆ ಏನು ಕೊಟ್ಟಿದ್ದಾರೆ, ಏನು ಕಂಡುಹಿಡಿಬೇಕು, ಹೇಗೆ ಮಾಡಬಹುದು, ಯಾವ ಸೂತ್ರ ಬಳಸಬೇಕು, ಇದನ್ನೆಲ್ಲ ನಿಧಾನಕ್ಕೆ ಯೋಚಿಸ್ಕೊಂಡು ಹೋಗಿ ಕೂಲಾಗಿ ಲೆಕ್ಕ ಮಾಡ್ತಾ ಹೋಗಿ, ಖಂಡಿತ ನಿಮ್ಮಿಂದ ಲೆಕ್ಕ ಮಾಡಲಿಕ್ಕೆ ಆಗುತ್ತೆ ಮಕ್ಕಳೇ. ಅರ್ಥ ಆಗಿದೆಯಲ್ವ ಈ ಲೆಕ್ಕ? ನಾವು ಇನ್ನಷ್ಟು ಅನ್ವಯ ಪ್ರಶ್ನೆಗಳನ್ನು ನಮ್ಮ ಮುಂದಿನ ತರಗತಿಗಳಲ್ಲಿ ಕಲಿಯೋಣ. ಎಲ್ಲರಿಗೂ ವಂದನೆಗಳು.